ಜನ ಬೆಲೆ ಏರಿಕೆಯಿಂದ ಹೈರಾಣಾಗ್ತಿರುವಾಗ ಅದರ ಬಗ್ಗೆ ಎಲ್ಲೂ ಮೋದಿ ಸರ್ಕಾರ ಚಕಾರ ಎತ್ತಲಿಲ್ಲ. ಎಲ್ಲೂ ಬೆಲೆ ಏರಿಕೆ ಅನ್ನೋದು ಮೋದಿ ಸರ್ಕಾರಕ್ಕೆ ಚುನಾವಣೆಯ ವಿಷಯವೇ ಆಗ್ಲಿಲ್ಲ. ಬೆಲೆ ಏರಿಕೆ ಬಗ್ಗೆ ಪ್ರಶ್ನೆಗಳು ಎದ್ದಾಗ್ಲೆಲ್ಲ ಯಾವುದೋ ಬೇಡದ ವಿಷಯವನ್ನ ದೊಡ್ಡದು ಮಾಡಿ ಜನರ ಗಮನ ಬೇರೆ ಕಡೆಗೆ ಸೆಳಿತಾನೆ ಬಂದಿದೆ ಮೋದಿ ಸರ್ಕಾರ. ಈರುಳ್ಳಿ ಬೆಲೆ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ ಎಂದಾಗ ತಾನು ಈರುಳ್ಳಿ ತಿನ್ನೋದಿಲ್ಲ ಎಂದ ವಿತ್ತಮಂತ್ರಿಯನ್ನೂ ನೋಡಿದ್ದಾಯ್ತು. ಕಡೆಗೆ ಧರ್ಮದ ಅಮಲು ತುಂಬಿ ಜನಸಾಮಾನ್ಯರು ಬೆಲೆ ಏರಿಕೆ ಬಗ್ಗೆ ಮಾತಾಡದ ಹಾಗೆ ಮಾಡುವಲ್ಲೂ ಮೋದಿ ಸರ್ಕಾರ ತನ್ನ ಆಟ ತೋರಿಸಿದೆ. ಆದರೆ ಅದೇ ಮೋದಿ ಸರ್ಕಾರ ಈಗ ತನ್ನ ಸಂಸದರ ವೇತನ ಮತ್ತು ಪಿಂಚಣಿಯನ್ನ ಶೇಕಡ ಇಪ್ಪತ್ನಾಲ್ಕರಷ್ಟು ಹೆಚ್ಚಿಸಿದೆ. ಅಂದ್ರೆ ಬೆಲೆ ಏರಿಕೆ ಇದೆ ಅನ್ನೋದನ್ನ ಸ್ವತಃ ಮೋದಿ ಸರ್ಕಾರವೇ ಒಪ್ಪಿಕೊಂಡಿದೆ ಅಂತಾಯ್ತು. ಸಂಸತ್ತಿನ ಬಜೆಟ್ ಅಧಿವೇಶನದ ಮಧ್ಯದಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಇದಕ್ಕೂ ಮೊದಲು ಸಂಸದರ ವೇತನ ಮತ್ತು ಭತ್ಯೆಗಳಲ್ಲಿ ಬದಲಾವಣೆಗಳನ್ನ ಏಪ್ರಿಲ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾಡಲಾಗಿತ್ತು. ಇನ್ನೂ ಒಂದು ವಿಷಯ ಗಮನಿಸಬೇಕು, ಈ ವೇತನ ಹೆಚ್ಚಳ ಮುಂಬರುವ ದಿನಗಳಿಗಾಗಿ ಅಲ್ಲ, ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ಒಂದರಿಂದಲೇ ಪೂರ್ವಾನ್ವಯ ಆಗುವಂತೆ ಜಾರಿಗೆ ಬರಲಿದೆ. ಅಂದ್ರೆ ಬೆಲೆ ಏರಿಕೆಯಿಂದ ಹೊಡೆತ ಅನುಭವಿಸಿದ ಜನಸಾಮಾನ್ಯರ ಬಗ್ಗೆ ಚಿಂತೆ ಮಾಡದ ಸರ್ಕಾರ ಸಂಸದರಿಗೆ ಮಾತ್ರ ಎರಡು ವರ್ಷಗಳಷ್ಟು ಹಿಂದಿನಿಂದಲೇ ಹೆಚ್ಚುವರಿ ವೇತನದ ಲಾಭ ಸಿಗುವಂತೆ ಅಧಿಸೂಚನೆ ಹೊರಡಿಸಿದೆ. ಸಂಸದರ ಮಾಸಿಕ ವೇತನ ಈಗಿದ್ದ ಒಂದು ಲಕ್ಷದಿಂದ ಒಂದು ಪಾಯಿಂಟ್ ಎರಡು ನಾಲ್ಕು ಲಕ್ಷ ರೂಪಾಯಿಗಳಿಗೆ ಏರಿಕೆಯಾಗಿದೆ. ಅದೇ ವೇಳೆ ದಿನಭತ್ಯೆಯನ್ನ ಎರಡ್ ಸಾವಿರ ರೂಪಾಯಿನಿಂದ ಎರಡೂವರೆ ಸಾವಿರ ರೂಪಾಯಿಗಳಿಗೆ ಏರಿಸಲಾಗಿದೆ. ಇದರ ಜೊತೆಗೆ ಸಂಸದರಿಗೆ ಕ್ಷೇತ್ರ ಭತ್ಯೆ ಮಾಸಿಕ ಎಪ್ಪತ್ ಸಾವಿರ ರೂಪಾಯಿ ಇರುತ್ತೆ, ಅದೀಗ ಎಂಬತ್ತೇಳು ಸಾವಿರ ರೂಪಾಯಿ ಆಗಿದೆ. ಕಚೇರಿ ಭತ್ಯೆ ಮಾಸಿಕ ಅರವತ್ ಸಾವಿರ ರೂಪಾಯಿ ಇರುತ್ತೆ, ಅದೀಗ ಎಪ್ಪತ್ ಸಾವಿರ ಆಗಿದೆ. ಸಂಸದರು ವಾರ್ಷಿಕವಾಗಿ ಐವತ್ ಸಾವಿರ ಯೂನಿಟ್ ಉಚಿತ ವಿದ್ಯುತ್ ಸೌಲಭ್ಯವನ್ನ ಪಡಿತಾರೆ ಮತ್ತು ನಾಲ್ಕು ಸಾವಿರ ಕಿಲೋ ಲೀಟರ್ ವರೆಗಿನ ನೀರನ್ನ ಉಚಿತವಾಗಿ ಪಡಿತಾರೆ. ಸಂಸದರು ಮತ್ತು ಅವರ ಕುಟುಂಬದವರು ದೇಶೀಯ ವಿಮಾನಗಳಲ್ಲಿ ವರ್ಷಕ್ಕೆ ಮೂವತ್ನಾಲ್ಕು ಉಚಿತ ಪ್ರಯಾಣ ಮಾಡೋಕೆ ಅವಕಾಶ ಇದೆ. ಅಲ್ಲದೆ ವೃತ್ತಿಪರ ಮತ್ತು ವೈಯಕ್ತಿಕ ಕಾರಣಕ್ಕೆ ಯಾವುದೇ ಸಮಯದಲ್ಲಿ ಉಚಿತವಾಗಿ ಪ್ರಥಮ ದರ್ಜೆ ರೈಲು ಪ್ರಯಾಣ ಮಾಡಬಹುದಾಗಿದೆ. ರಸ್ತೆಗಳನ್ನು ಬಳಸುವಾಗ ಮೈಲೇಜ್ ಭತ್ಯೆಯನ್ನು ಕೂಡ ಪಡೆಯಬಹುದು. ಐದು ವರ್ಷಗಳ ಅವಧಿಯಲ್ಲಿ ಸಂಸದರಿಗೆ ಪ್ರಮುಖ ಪ್ರದೇಶಗಳಲ್ಲಿ ಬಾಡಿಗೆ ರಹಿತ ವಸತಿ ಒದಗಿಸಲಾಗುತ್ತೆ. ಫೋನ್ ಮತ್ತು ಇಂಟರ್ನೆಟ್ ವೆಚ್ಚವನ್ನು ಕೂಡ ಸರ್ಕಾರವೇ ಭರಿಸುತ್ತೆ. ಅವರ ವೇತನದಲ್ಲಿ ಈಗಾಗಿರುವ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹೆಚ್ಚಳ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ನಿಂದಾನೇ ಜಾರಿಯಾಗಲಿದೆ. ಅಂದ್ರೆ ಈ ಪೂರ್ವಾನ್ವಯವಾಗುವ ಹೆಚ್ಚಳದ ಮೊತ್ತವೇ ತಲಾ ಐದು ಪಾಯಿಂಟ್ ಏಳು ಆರು ಲಕ್ಷ ರೂಪಾಯಿ ಆಗಲಿದೆ. ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರು ಸೇರಿ ಏಳ್ನೂರ ತೊಂಬತ್ತು ಸಂಸದರಿದ್ದು ಅವರ ಒಟ್ಟು ಅರಿಯರ್ಸ್ ಮೊತ್ತವೇ ನಲವತ್ತೈದು ಕೋಟಿ ರೂಪಾಯಿ ಆಗಲಿದೆ. ಇನ್ನು ಮಾಜಿ ಸಂಸದರ ಪಿಂಚಣಿ ಕೂಡ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿನಿಂದ ಮೂವತ್ತೊಂದು ಸಾವಿರ ರೂಪಾಯಿಗೆ ಏರಿಕೆಯಾಗಿದೆ. ಐದು ವರ್ಷಗಳಿಗಿಂತ ಹೆಚ್ಚಿನ ಸೇವೆ ಸಲ್ಲಿಸಿದ ಸಂಸದರಿಗೆ ಹೆಚ್ಚುವರಿ ಪಿಂಚಣಿ ಎರಡ್ ಸಾವಿರ ರೂಪಾಯಿನಿಂದ ಎರಡೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ. ಸಂಸದರು ಕೆಲಸ ಮಾಡ್ಲಿ ಮಾಡದೇ ಇರ್ಲಿ, ಅವರ ಸಂಬಳವಂತೂ ಸಿಕ್ಕಾಪಟ್ಟೆ ಏರಿಕೆ ಆಗಿದೆ. ಭಾರತದ ಸಂಸದರು ಇತರ ಹಲವು ದೇಶಗಳಿಗಿಂತ ಭಿನ್ನವಾದ ಸೌಲಭ್ಯಗಳನ್ನ ಪಡಿತಾರೆ. ಇಲ್ಲಿ ಸಂಸದರಿಗೆ ಉಚಿತ ಮನೆ ಸಿಗತ್ತೆ, ಇಂಗ್ಲೆಂಡ್ನಲ್ಲಿ ಅವರಿಗೆ ಮನೆ ಸಿಗೋದಿಲ್ಲ.
ಇಂಗ್ಲೆಂಡ್ನಲ್ಲಿ ಬಾಡಿಗೆ ಸಿಗತ್ತೆ, ಅಮೆರಿಕದಲ್ಲಿ ಅದು ಕೂಡ ಲಭ್ಯ ಇಲ್ಲ. ಈ ದೇಶಗಳಲ್ಲಿ ಸಂಸದರಿಗೆ ಕಚೇರಿ ಸ್ಥಳ ಸಿಗತ್ತೆ, ಆದ್ರೆ ಅದು ಭಾರತದಲ್ಲಿ ಲಭ್ಯವಿಲ್ಲ. ಇಲ್ಲಿ ಕಚೇರಿ ಸಹಾಯಕರ ಭತ್ಯೆ ಇತರ ದೇಶಗಳಿಗಿಂತ ಕಡಿಮೆಯಾಗಿದೆ. ತಮ್ಮ ವೇತನ ಮತ್ತು ಪಿಂಚಣಿ ಹೆಚ್ಚಿಸಿಕೊಳ್ಳುವ ವಿಷಯದಲ್ಲಿ ಮಾತ್ರ ಸಂಸದರು ಎಲ್ಲಾ ದ್ವೇಷ ಮರೆತು ಒಗ್ಗಟ್ಟಾಗಿ ಬೇಗ ಬೇಗ ಮಸೂದೆ ಪಾಸ್ ಮಾಡ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಹಣಕಾಸು ಕಾಯ್ದೆಯಲ್ಲಿ ಒಂದು ಪ್ರಮುಖ ಬದಲಾವಣೆ ಮಾಡಲಾಯಿತು. ಸಂಸದರ ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಿಸಿದ ಕಾನೂನನ್ನ ಬದಲಾಯಿಸಲಾಯಿತು. ವೇತನ ಆಯೋಗ ಜಾರಿಗೆ ಬರುವ ಮೊದಲು ಅಧಿಕಾರಿಗಳ ವೇತನ ಸಂಸದರಿಗಿಂತ ಹೆಚ್ಚು ಅಂತ ಸಂಸದರು ವಾದಿಸಿದ್ರು. ಜಂಟಿ ಕಾರ್ಯದರ್ಶಿಯೊಬ್ಬರು ಸಂಸದರಿಗಿಂತ ಹೆಚ್ಚು ಸಂಪಾದನೆ ಮಾಡ್ತಿದ್ರೆ ಅಂಥವರು ನಾಯಕರ ಮಾತನ್ನ ಯಾಕೆ ಕೇಳ್ತಾರೆ? ಅದಾದ ಬಳಿಕ ಸಂಸದರ ಸಂಬಳ ಮತ್ತು ಪಿಂಚಣಿ, ದೈನಂದಿನ ಭತ್ಯೆಗಳನ್ನ ಬೆಲೆ ಏರಿಕೆಗೆ ಅನುಗುಣವಾಗಿ ಪ್ರತಿ ಐದು ವರ್ಷಗಳಿಗೊಮ್ಮೆ ಹೆಚ್ಚಿಸೋಕೆ ನಿರ್ಧರಿಸಲಾಯಿತು. ನಂತರ ಈ ವಿಷಯಗಳನ್ನ ನಿರ್ಧರಿಸುವ ಹಕ್ಕನ್ನ ಸಂಸತ್ತಿನಿಂದ ಕೇಂದ್ರ ಸರ್ಕಾರಕ್ಕೆ ನೀಡಲಾಯಿತು. ಕೇಂದ್ರ ಸರ್ಕಾರ ಎಲ್ಲಾ ಹಕ್ಕುಗಳನ್ನ ತನ್ನ ಕೈಗೆತ್ತಿಕೊಳ್ತಿದೆ ಅಂತ ವಿರೋಧ ಪಕ್ಷಗಳು ಶಪಿಸ್ತಾನೆ ಇದ್ವು. ಆದರೆ ಈ ವಿಷಯದ ಬಗ್ಗೆ ಯಾವುದೇ ಪ್ರತಿಭಟನೆ ಇರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಹೊತ್ನಲ್ಲಿ ಸಂಸತ್ ಸದಸ್ಯರ ಭತ್ಯೆ ಮತ್ತು ಪಿಂಚಣಿ ತಿದ್ದುಪಡಿ ಸುಗ್ರೀವಾಜ್ಞೆ ಬಂತು. ಅದರಡಿಯಲ್ಲಿ ಸಂಸದರ ಮೂಲ ವೇತನವನ್ನ ಶೇಕಡ ಮೂವತ್ತರಷ್ಟು ಕಡಿಮೆ ಮಾಡಲಾಯಿತು. ಅಂದ್ರೆ ಒಂದು ಲಕ್ಷದಿಂದ ಎಪ್ಪತ್ತು ಸಾವಿರಕ್ಕೆ ಇಳಿಸಲಾಯಿತು. ಕೆಲವು ಭತ್ಯೆಗಳನ್ನು ಕೂಡ ಕಡಿತ ಮಾಡಲಾಯಿತು. ಈ ಹಿಂದೆ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಸಂಸದರ ವೇತನ ಹೆಚ್ಚಿಸಲಾಗಿತ್ತು. ಆ ಸಮಯದಲ್ಲಿ ಸಂಸದರು ಬಹಳ ಕಡಿಮೆ ಸಂಬಳ ಅಂದ್ರೆ ಹದಿನಾರು ಸಾವಿರ ರೂಪಾಯಿ ಪಡೀತಿದ್ರು. ಅದನ್ನ ತಿಂಗಳಿಗೆ ಐವತ್ ಸಾವಿರ ರೂಪಾಯಿಗೆ ಏರಿಸಲಾಯಿತು. ಕ್ಷೇತ್ರ ಭತ್ಯೆ, ಕಚೇರಿ ಭತ್ಯೆ ಮತ್ತು ದಿನ ಭತ್ಯೆ ಎಲ್ಲವೂ ಆಗ ಹೆಚ್ಚಾದ್ವು. ಈಗಂತೂ ದೊಡ್ಡ ವೇತನವನ್ನ ಸಂಸದರು ಪಡಿತಿದ್ದಾರೆ. ಇಷ್ಟು ದೊಡ್ಡ ವೇತನ ಪಡೆಯುವ ಸಂಸದರು ತಮ್ಮನ್ನ ಆರಿಸಿ ಕಳಿಸಿದ ಜನರಿಗಾಗಿನೂ ಕೊಂಚ ಕೆಲಸ ಮಾಡ್ಬೇಕಲ್ವಾ? ಅವರ ಕ್ಷೇತ್ರದಲ್ಲಿ ಮತದಾರರಿಗೆ ಆಗಾಗ ಕಾಣಿಸ್ಕೊಳ್ಳೋದು, ಸಂಸತ್ತಿನಲ್ಲಿ ಹಾಜರಾತಿಯನ್ನ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚಿಸಿ ಜನರ ಸಮಸ್ಯೆಗಳ ಕಡೆ ಸಂಸತ್ತಿನ ಗಮನ ಸೆಳೆಯೋದು ಅಗತ್ಯ. ದೊಡ್ಡ ಸಂಬಳ ಪಡೆಯುವ ಸಂಸದರು ತಮ್ಮ ಈ ಕರ್ತವ್ಯವನ್ನ ಮರೀದೇ ಇರಲಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.